ಇಂದಿನ ಸಚಿವರಾದ AJ ಜಾರ್ಜರವರೇ, ಕೋಲಾರ ಬೆಸ್ಕಾಂ ಇಲಾಖೆಯ ಕರ್ಮಕಾಂಡ ಭ್ರಷ್ಟಾಚಾರ ತನಿಖೆ ಮಾಡೋದು ಯಾರು? ಏನು ಇವತ್ತು ಒಂದು TC ಇರ್ಬೋದು, ಮತ್ತು ವೈರ್ ಇರ್ಬೋದು, ಹಳೆಯ ತಂತಿಗಳಿರ್ಬೋದು, ಅದನ್ನು ಅಕ್ರಮವಾಗಿ ರಾತ್ರಿ ವೇಳೆ ಕಳ್ಳತನ ಮಾಡಿಕೊಂಡು ಮಾರಾಟ ಮಾಡಿರುವ ಅಧಿಕಾರಿಗಳನ್ನು ತಲೆದಂಡ ಯಾವಾಗ ಮಾಡ್ತೀರಾ? ಕೇಸೇನೋ ದಾಖಲೆ ಮಾಡಿದ್ದೀರಾ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇವತ್ತು ಅಕ್ರಮ ಸಕ್ರಮದಲ್ಲಿ ರೈತರ ಕೃಷಿ ಪಂಪ್ ಸೆಟ್ಗೆ ಏನು ನೀವು ಕರೆಂಟ್ ಕೊಡಿಯಪ್ಪ ಅಂತ ಹೇಳಿದ್ರೆ ರೈತರೇ ಎಲ್ಲ ಕಂಬ ಗಿಂಬ ಎಲ್ಲ ಅಳವಡಿಸ್ಬೇಕು, TCನ ಅಳವಡಿಸ್ಬೇಕಂತೇಳಿ ರೈತರ ಮರಣ ಶಾಸನ ಬರೀತಾ ಇದ್ದಾರಲ್ಲ ಜಾರ್ಜರವರೇ. ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಕೋಲಾರ ಬೆಸ್ಕಾಂ ಇಲಾಖೆಯ ಕರ್ಮಕಾಂಡ ಯಾವಾಗ ತನಿಖೆ ಮಾಡ್ತೀರಾ? ಅಧಿಕಾರಿಗಳನ್ನು ಯಾವಾಗ ಮುಂಪುರ್ ಪರೀಕ್ಷೆಗೆ ಒಳಪಡಿಸ್ತೀರಾ? ಅದರ ಜೊತೆಗೆ ಆ ಒಂದು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳನ್ನು ಈ ಕೂಡಲೇ ಕೆಲಸದಿಂದ ಯಾವಾಗ ವಜಾ ಮಾಡ್ತೀರಾ? ಇದು ಕೋಲಾರ ಜಿಲ್ಲೆಯ ರೈತರ ಪ್ರಶ್ನೆಯಾಗಿದೆ ಮತ್ತು ರೈತ ಸಂಘದ ಪ್ರಶ್ನೆಯಾಗಿದೆ. ಯಾಕಂದರೆ ಇವತ್ತು ಇಲ್ಲಿನ ಗುತ್ತಿಗೆದಾರರಿಗೆ ಯಾವುದೇ ರೀತಿಯ ಕಾಮಗಾರಿ ಕೊಡ್ತಾ ಇಲ್ಲ. ಯಾರೋ ತುಮಕೂರು ಅಂತೆ, ಮಂಡ್ಯ ಅಂತೆ, ಮೈಸೂರು ಅಂದಂತೆ. ಯಾಕಂದ್ರೆ ಯಾರು ಹೆಚ್ಚಾಗಿ ಕಮಿಷನ್ ಕೊಡ್ತಾರೋ ನಿಮಗೆ ಅಂಥವ್ರು ಗುತ್ತಿಗೆ ಕೊಡ್ತಾ ಇದ್ದೀರಾ. ಗುತ್ತಿಗೆ ಕೊಟ್ಟು ಇವತ್ತು 4 ಕಂಬದಲ್ಲಿರೋ ವೈರನ್ನು 2 ಕಂಬ ತೋರಿಸಿ 2 ಕಂಬನ 2 ವೈರನ್ನು ಎಲ್ಲ ಎತ್ಕೊಂಡೋಗಿ ಮಾರಾಟ ಮಾಡ್ತಾ ಇದ್ದಾರೆ. ಅದು ಕೋಲಾರ ಬೆಸ್ಕಾಂ ಇಲಾಖೆಯಲ್ಲಿ ನಡೆದಿರೋದು 1 ರೂಪಾಯಿ 2 ರೂಪಾಯಿ ಅಲ್ಲ. ಮಿನಿಮಮ್ ಅಂದರೆ ನನ್ನ ಪ್ರಕಾರ 25-30 ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ. ಅಲ್ಲಿ ಮರಿದೇವಣ್ಣ ಅಂತ ಒಬ್ಬರಿದ್ರು ಆ ಒಂದು ಏನೋ TC ವಿತರಣಾ ಕೇಂದ್ರದಲ್ಲಿ. ಆತ ರಾತ್ರಿ ರಾತ್ರಿ 12 ಗಂಟೆಗೆ ಬಂದು ಆ ಒಂದು ಕಚೇರಿನ ಬೀಗ ತೆಗೆದು ಆಯಿಲಿಂದ ಹಿಡಿದು TCಗಳಿಂದ ಹಿಡಿದು ವೈರ್ಗಳಿಂದ ಹಿಡಿದು ಎಲ್ಲ ಮಾರಾಟ ಮಾಡಿದ್ದಾನೆ. ಅದಕ್ಕೆ ಯಾರು ಹೊಣೆ? ರೈತರ ಕೇಳಿದ ಅಲ್ಲಿ ನಿಷ್ಕ್ರಿಯ ಆಗಿರೋ ಕಂಬಗಳೇ ಪತ್ತಾ ಇಲ್ಲ. ಕೇಳಿದರೆ ಆ ಲೇಔಟ್ಗಳವರು ಮತ್ತು ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಶಾಮೀಲಾಗೋದು, ಕೆಲವು ಲೈನ್ ಮ್ಯಾನ್ಗಳು, ಕೆಲವು JEಗಳು, ಏನು ಇಂಜಿನಿಯರ್ಗಳು ಇರ್ತಾರೆ, ಅದನ್ನು ಪರ್ಯಾಯವಾಗಿ ಅದನ್ನು ಹೂಳೋದು, ಅದನ್ನು ಬಿಟ್ಬಿಡೋದು. ಅಲ್ಲ ಸ್ವಾಮಿ, ರೈತರ ಸಮಸ್ಯೆಯಲ್ಲೇ ಕೋಟಿ ಕೋಟಿ ಭ್ರಷ್ಟಾಚಾರ ನಡೆದ್ರೆ ಇನ್ನು ಬೇಲೆ ಎದ್ದು ಹೊಲ ಮೇಯ್ದಂತದಲ್ಲ ಸ್ವಾಮಿ. ಇನ್ನಲ್ಲ ಅದೇ ಅಲ್ಲಿನ ಅಧಿಕಾರಿನ ಕೇಳಿದ್ರೆ, ಏ ನಮ್ಮ ಅಧಿಕಾರಿಗಳು ಪಾರದರ್ಶಕವಾಗಿದ್ದಾರೆ, ಲಂಚ ಮುಕ್ತ ಅಧಿಕಾರಿಗಳು, ಅವರು ಅಷ್ಟು ಪ್ರಾಮಾಣಿಕತೆ ಇಲ್ಲ ಅಂತೇಳಿ EE, AEE, SEಗಳವರು ಬಾಯಿ ಬಡ್ಕೊತಾ ಇದ್ದಾರೆ. ಆದರೆ ಅಲ್ಲಿ ಆಗಿರೋ ಕಂಬಿಗಳನ್ನ CC ಕ್ಯಾಮ್ರಾಗಳಿರ್ತದೆ, ಎಲ್ಲ ಅಧಿಕಾರಿಗಳಿರ್ತದೆ, ಅಲ್ಲಿ ಸೆಕ್ಯೂರಿಟಿ ಇರ್ತದೆ. ಅವರೆಲ್ಲ ಕಣ್ಣು ತಪ್ಪಿಸಿ ಇವತ್ತು ಬೆಸ್ಕಾಂ ಇಲಾಖೆಯಲ್ಲಿ ವೈರುಗಳನ್ನು, TCಗಳನ್ನು, ಆಯಿಲನ್ನು ಇವತ್ತು ಕಳ್ಳತನವಾಗಿ ಮಾರಾಟ ಮಾಡಿ ಕೋಟಿ ಕೋಟಿ ಲೂಟಿ ಮಾಡಿರುವ ಅಧಿಕಾರಿಗಳ ವಿರುದ್ಧ ಅಧಿಕಾರಿಗಳ ವಿರುದ್ಧ ಕ್ರಮ ಯಾವಾಗ? ಯಾಕಂದ್ರೆ ಅವ್ರು ಕ್ರಮ ಕೈಗೊಬಿಟ್ರೆ ನಿಮ್ಗೇನನ್ನ ಅವ್ರಿಗೂ ನಿಮಗೂ ಏನನ್ನ ಭಾಗ ಇದೆಯಾ? ಮಾನ್ಯ ಇಂಧನ ಸಚಿವರೇ, ನಾವು ಕ್ವಶನ್ ಮಾಡ್ತಾ ಇದ್ದೀವಿ. ಒಂದು ವಾರದೊಳಗಡೆ ಆ ಒಂದು ಬೆಸ್ಕಾಂ ಇಲಾಖೆಯಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರ ಮತ್ತು ವೈರು ಕಳ್ಳತನ, ಆಯಿಲ್ ಕಳ್ಳತನ, TC ಕಳ್ಳತನವನ್ನು ಇಲ್ಲ CBIಗೆ ಒಪ್ಪಿಸಿ, ಇಲ್ಲ ಪ್ರಾಮಾಣಿಕ ಅಧಿಕಾರಿಗಳನ್ನು ತನಿಖೆ ಮಾಡಿ ಅಧಿಕಾರಿಗಳನ್ನು ಮುಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತೀನಿ, ಇದೇ ತಿಂಗಳು 22ನೇ ತಾರೀಕು 22ನೇ ತಾರೀಕು ಬಾರ್ಕೋಲ್ ಮತ್ತು ಜಾನುವಾರುಗಳ ಸಮೇತ ಬೆಸ್ಕಾಂ ಇಲಾಖೆ ಮುತ್ತಿಗೆ ಹಾಕುವ ಜೊತೆಗೆ ನ್ಯಾಯ ಪಡೆದುಕೊಳ್ಳುವ ಹೋರಾಟವನ್ನು ನೀಡುವ ಎಚ್ಚರಿಕೆಯನ್ನು ಇಂಧನ ಸಚಿವರಿಗೆ ನೀಡ್ತಾ ಇದ್ದಾರೆ.